ಊರಾಗ ತುಂಗಳಂತ ಊರಾಗ ಒಂದು ಸರ್ಕಾರ ಶಾಲೆ ಕಟ್ಸಿದ್ರಂತ. ಸರ್ಕಾರ ಶಾಲೆ ಕಡ್ಸನ ಆವಾಗ ಊರಾಗ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದ. ಅವನಿಗೆ ಆ ಉದ್ಘಾಟನೆ ಕರೆಸಿರು. ಇವ ಉದ್ಘಾಟನೆಗೆ ಹೋದ. ಹೋದ ಕೂಡಲೇ ಆವಾಗ ಆ ಉದ್ಘಾಟನೆ ಎಲ್ಲ ಮುಗೀತು. ಅವ ಯಾನ ಅಧ್ಯಕ್ಷ ಇದ್ದಲ್ಲ, ಅವನ ಕೈಯಾಗ ಮೈಕ್ ಕೊಟ್ಟರು. ಇಂಥದ್ದು ಹೆಂಗೆ ನಾನು ಮಾರಿ ಮುಂದೆ ಇಟ್ರಿ ಹಂಗೆ ಮೈಕ್ ಕೊಟ್ಟರು. ಇದ್ರ ಸಾಲಿ ಉದ್ದೇಶಿಸಿ ಮತ್ತು ಎಲ್ಲರನ್ನ ಈ ಸಭೆ ಉದ್ದೇಶಿಸಿ ಒಂದು ಎರಡು ಮಾತು ಹೇಳ್ರಿ ಅಂತೇಳಿ ಕೈಯಾಗ ಮೈಕ್ ಕೊಟ್ಟಾರ. ಅವಾಗ ಇವನಿಗೆ ಭಾಷಣ ಬರೋದಲ್ಲ, ಇವ ಬರೇ ಬಾತ್ರೂಮ್ ಕಳುವು ಮಾಡಿದೆ, ಇವ ಇದೇ ಕೆಲಸ ಮಾಡ. ಆದ್ರೆ ಇವನಿಗೆ ಭಾಷಣ ಬರ್ತಿದ್ದಿಲ್ಲ. ಇವನಿಗೆ ಕೈಯ ಮೈಕ್ ಕೊಟ್ಟು ಕೂಡಲೇ ಏನು ಮಾತಾಡ್ಬೇಕು ಅನ್ನೋದು ಗುರುತಾಗಲಿಲ್ಲ. ಅವಾಗ ಇವ ದದ್ರ ಬದ್ರ ಹಿಡ್ದಂಗಾಯ್ತು. ಅವಾಗ ಇವ ಭಾಷಣ ಮಾಡ್ದ. ಇಲ್ಲಿ ಬಂದವ್ರಿಗೆ ಎಲ್ಲರಿಗೆ ನಮಸ್ಕಾರ ರೀ ಅಂದವ. ಮೊದಲ ನಮಸ್ಕಾರ ಅಂದ. ಹಿಂದರ್ಗಡೆಗೆ ಏನು ಮಾತಾಡ್ಬೇಕು ತಿಳಿಲಿಲ್ಲ. ಭಾಳ ಚಲೋ ಐತ್ರಿ, ಹಿಂಗೆ ಮಾಡಿ ಹಂಗೆ ಮಾಡಿದ್ರಿ, ಹಂಗೆ ಮಾಡಿ ಹಿಂಗೆ ಮಾಡಿದ್ರಿ, ಹಿಂಗೆ ಮಾಡಿ ಹಂಗೆ ಮಾಡಬೇಕಾಗಿತ್ತು, ಹಂಗೆ ಮಾಡಿ ಹಿಂಗೆ, ಇದು ಭಾಳ ಚಲೋ ಮಾಡಿದ್ರಿ, ನಾನು ಎರಡು ಮಾತು ಇಲ್ಲಿಗೆ ಮುಗಿಸ್ತೀನಿ ಅಂತ ಅಟ್ಟೆ ಭಾಷಣ ಮುಗಿಸದಿ. ಅವಾಗ ಒಬ್ಬವ ಇಲ್ಲಿ ಕೂತಾರಲ್ಲ ನಮ್ಮ ಕಾಕರು, ಇಂಥವ್ರೊಬ್ಬರು ಹುಷಾರಿದ್ದರು. ಅವಾಗ ಇವ ಟೇಜ್ ಇಳದ ತೆಳಗೆ ಬರ್ತಿದ್ದ. ಕೇಳಿದ್ರು, ತಮ್ಮ ನಿನಗೆ ಭಾಷಣ ಬರ್ತದಿಲ್ಲೋ, ಹಿಂಗ್ಯಾಂಗೆ ಮಾಡ್ದೀನಿ? ಇಲ್ರಿ ಅಜ್ಜಾರ, ನನಗೆ ಬರಂಗಿಲ್ಲ. ಬರಂಗಿಲ್ಲ, ನಾ ಹೇಳ್ದಂಗೆ ಮಾತಾಡ್ನಿ ಅಂದ. ಹೇಳ್ರಿ ಏನು ಹೇಳ್ತೀರಿ ಅಂದ. ಏನಿಲ್ಲ, ಒಂದು ಕೆಲಸ ಮಾಡ, ನಾ ಹಿಂಗೆ ಹೇಳ್ಕೊಡ್ತೀನಿ. ಹೇಳ್ದ. ಇವ ಮತ್ತೆ ಟೇಜಿಗೆ ಹೆಬ್ಬದ. ಎಲ್ಲರಿಗೆ ನಮಸ್ಕಾರ ಅಂದ. ಎಲ್ಲರೂ ನಮಸ್ಕಾರ ಅಂದರು. ನೋಡ್ರಿ, ಈ ತುಂಗಳಂತ ಊರಾಗ ಈ ಸರ್ಕಾರಿ ಶಾಲೆ ಕಟ್ಸಿದ ನನಗೆ ಭಾಳ ಖುಷಿ ಆಯಿತು. ಇಂಥ ಶಾಲೆಗಳು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಆಗಬೇಕು, ಅದಕ್ಕೇನು ಸಹಕಾರ ಬೇಕು ನಾ ಕೊಡ್ತೀನಿ ಅಂತ ಹೇಳಿಬಿಟ್ಟ. ಜನ ಎಲ್ಲ ಟ್ವಾಳಿ ತಟ್ಟಿಬಿಟ್ರು. ಇಟ್ಟೆಲ್ಲ ಇಲ್ಲಿ ಮುಗೀತು. ಮುಂದಿನ ಊರು ಸಾವಳಿಗೆ ಅಂತ ಊರಿಗೆ ಹೋಗೋದಕ್ಕೆ ಆ ಊರಾಗ ಒಂದು ಆಸ್ಪತ್ರೆ ಕಟ್ಸಿದ್ರು ಸರ್ಕಾರದು. ಸರ್ಕಾರ ಆಸ್ಪತ್ರೆ ಕಟ್ಸನ್ನ ಆ ಕಡೆ ಮಂದಿ ತ್ವಾಡೆ ಮಂದಿ ಇವ ಈ ಸರ್ಕಾರ ಶಾಲ್ಯಾಗ ಮಾತಾಡೋದು, ಆ ಭಾಷಣ ಮಾಡೋದು ನೋಡಿದ್ರು. ಏ ಅಲ್ಲೊಬ್ಬ ಅಧ್ಯಕ್ಷ ಅದಾನ, ಭಾಳ ಚಲೋ ಭಾಷಣ ಮಾಡ್ತಾನ, ಅವನಿಗೆ ನಮ್ಮ ಸರ್ಕಾರ ಆಸ್ಪತ್ರೆ ಉದ್ಘಾಟನೆ ಕರೆಸೋಣ ಅಂತೇಳಿ ಅವರು ಕರೆಸಿರು. ಅಲ್ಲಿ ಹೋದ, ಅವನ ಕೈಯಾಗ ಕೊಟ್ಟರು. ಅಲ್ಲಿ ಇವ ಭಾಷಣ ಬಿಗದ. ಏನಂತ ನೋಡ್ರಿ, ಈ ಊರಾಗ ಸರ್ಕಾರ ಆಸ್ಪತ್ರೆ ಕಟ್ಸಿದ್ ಭಾಳ ಚಲೋ ಆಯಿತು, ಇಂಥ ಆಸ್ಪತ್ರೆಗಳು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಆಗಬೇಕು, ಅದಕ್ಕೇನು ಸಹಕಾರ ಬೇಕು ನಾ ಕೊಡ್ತೀನಿ ಅಂತೇಳಿ ಇಷ್ಟು ಹೇಳಿ ಭಾಷಣ ಮುಗಿಸ್ದ. ಅಲ್ಲಿ ಜನ ಟ್ವಾಳಿ ತಟ್ಟಿದ್ರು. ಇಟ್ಟಾಗದಕ್ಕೆ ಮುಂದೆ ಮತ್ತು ಊರಾಗ ಒಂದು ಮುದುಕಿ ಸತ್ತು.
ಮುದುಕಿ ಸತ್ತು. ಮುದುಕಿ ಸಾಯನ ಅವಾಗ ಊರಾಗ ಹಿರಿಯರಂದ್ರು, ಏ ಭಾಷಣ ಚಲೋ ಮಾಡ್ತಾನವ, ಮುದುಕಿ ಸತ್ತದ ಒಂದು ಶ್ರದ್ಧಾಂಜಲಿ ಒಂದು ಎರಡು ನಮನ ಸಲ್ಲಿಸಲಿ, ಅವನ ಕೈಯ ಮಾಯಿ ಕೊಡ್ರಿ ಅಂತೇಳಿ ಕೊಟ್ಟರು. ಅವಾಗ ಇವ ಕೈಯ ಮಾಯಿ ಕಿಡ್ದ. ಈ ಮಗನಿಗೆ ಭಾಷಣನೇ ಮುಂದೆ ಏನು ಮಾತಾಡಬೇಕು ಗೊತ್ತಾಗಲಿ, ಅದಿಟ್ಟೆ ಬಾಯ್ಪಟ್ಟು ಮಾಡಿದ್ದೀವ. ಅವಾಗ ಇವ ಅಂದ, ಏನಂದ, ಇಲ್ಲೆಲ್ಲ ಈ ಮುದುಕಿ ಹೆಣಕ್ಕೆ ಬಂದವ್ರಿಗೆ ನಮಸ್ಕಾರ ರೀ ಅಂದ. ಎಲ್ಲರೂ ನಮಸ್ಕಾರ ಅಂದರು. ಈ ಮುದುಕಿ ಸತ್ತಿದ ಭಾಳ ಚಲೋ ಆಯಿತು, ಪ್ರತಿಯೊಂದು ಹಳ್ಳಿ ಹಳ್ಳಿಗಿಂತ ಮುದುಕಿಯರು ಸಾಯ್ಬೇಕು, ಅದಕ್ಕೇನು ಸಹಕಾರ ಬೇಕು ನಾ ಕೊಡ್ತೀನಿ ಅಂದತ್ ಮಗ. ಬಿಟ್ಟಾರನ್ರಿ ಮಗನಿ. ಅವಾಗ ಹೆಣದವ್ರು ಅಂದ್ರತ್ತ, ಅಲ್ಲ ಸೊಳಿ ಮಗ ನಮ್ಮ ಮುದುಕಿ ಸತ್ತದ ಅಂದ್ರೆ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಇಂಥ ಮುದುಕಿಯರು ಸಾಯ್ಬೇಕತ್ತನ, ಈ ಮಗನ ಬಿಡುದೇ ಬೇಡ ಅಂತೇಳಿ ಅವ್ರು ಅಳದು ಬಿಟ್ಟು ಇವನ ಅಂಡಿ ಹರಿದು ಪುಂಡಿ ಪಲ್ಯ ಮಾಡಿದ್ರಂತ. ಭಾಳ ಮಜಾದ ತಿಳ್ಕೊಂಡು ಮಾಡ್ಬೇಕಾಗ್ಯದ ಇಲ್ಲಿ ವ್ಯವಹಾರ. ಜೀವನದಲ್ಲಿ ನಮ್ಮ ಗವಾಯಿಗಳು ಹಾಡಿದ್ರಲ್ಲ, ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ, ಚಿಂತಿಲ್ದೆ ಕೂಡೋದೈತಿ ಜಂತಿಲ್ಲದ ಮನಿಯಾಗ. ಬಹುತೇಕ ನೀ ರಾಜ್ಯ ಇರು, ನೀ ಊರು ಗೌಡಿರು, ML ಇರು, MP ಇರು, ನೀ ಯಾವರೇ ಇರು, ಕರೆ ಅವ ಒಂದಿನ ನಿನಗೆ ಎಂದ ಹುಡ್ಸ್ಯಾನ ಅಂದ ಹೊಳ್ಳಿ ಅದ್ರ ಬೆನ್ನ ಪ್ಯಾಟ ಮ್ಯಾಲೆ ಬರದೇ ಬಿಟ್ಟಾನ, ಎಂದ ಅಪಾರ್ಟ್ಮೆಂಟ್ ಮಾಡ್ಕೊಂಡನ ಅಂದ ರಿಟೈರ್ಮೆಂಟ್ ಹಿಂದೆ ಬರದೇ ಬಿಟ್ಟಾನ, ಇಷ್ಟನೇ ತಾರೀಕು ಇಷ್ಟನೇ ಡೇಟ್ ಇಷ್ಟನೇ ತಿಂಗಳಿಗೆ ನೀನು ಹೋಗ್ಬೇಕಂತ ಬರದೇ ಬಿಟ್ಟಾನ. ಎಂದಿಲ್ಲ ಇಂದಿಲ್ಲ ಒಂದಿನ ಇದು ಜೀವನದೊಳಗೆ ನಾವು ಹೋಗೋದು ಶಾಶ್ವತದ, ಶಾಶ್ವತದ ಅನ್ನೋದು ಗೊತ್ತಿರ್ಲಕ್ಕಾಗೇನು ಖರೆ ಇನ್ನೊಬ್ಬರಿಗೆ ಮೋಸ ಮಾಡಿ, ಇನ್ನೊಬ್ಬರಿಗೆ ಅಲ್ಲದಗಳದು, ಇನ್ನೊಬ್ಬರಿಗೆ ದ್ರೋಹ ಬಗದು, ಅವರು ನಮಗೆ ಚಟಕಿ ಮುರಿದು ನಾವು ಅಲ್ಲನಸ್ಕೊಂಡು ಇನ್ನೊಬ್ಬರ ಕೈಲೇ ಬೈಸ್ಕೊಂಡು ಉಗುಳಿಸ್ಕೊಂಡು ಹೋಗೋದಕ್ಕಿಂತ ನಾಲ್ಕು ಮಂದಿ ನಾವು ಸತ್ತಾಗ ಕಣ್ಣೀರು ಹಾಕಬೇಕು. ಹಂಗೆ ನಾವು ಸಾಧನೆ ಮಾಡಿಕೊಂಡು ಇಲ್ಲಿ ಹೋಗಿ ಬಿಡಬೇಕು, ಇಲ್ಲಿ ಹೋಗಿ ಬಿಡಬೇಕು. ತಿಳ್ಕೋರಿ ನೀವು, ಮನುಷ್ಯನ ಜನ್ಮ ಇದು ಬಹಳ ಶ್ರೇಷ್ಠದ. ಇರಿವಿ 83,99,999ನೇ ಯವನಿಗಳ ತಿರುಗಿ ಪರಮ ಪಾವನ ಶ್ರೇಷ್ಠವಾಗಿರ್ತಕ್ಕಂಥ 84 ಲಕ್ಷ ಜನ್ಮಕ್ಕೆ ಹುಟ್ಟಿ ಬಂದದಿದು ಮಾನವ ಜನ್ಮ. ಅಪ್ಪ, ಮಾನವ ಜನ್ಮಕ್ಕೆ ಹುಟ್ಟಿ ಬಂದು ನೀ ಮಾನವನಾಗಿ ಬದುಕು, ನಿನಗೆ ದೇವರಾಗು, ಶರಣಾಗು, ಸಂತಾಗು, ಮಾಂತಾಗು. ಮತ್ತು ಇವೆಲ್ಲ ಬಿಟ್ಟು ಇನ್ನೊಬ್ಬರಿಗೆ ಅಲ್ಲದಗಳದು, ಇನ್ನೊಬ್ಬರಿಗೆ ನಿನ್ನ ಬಾಯಿಲೆ ಕೆಟ್ಟ ಶಬ್ದ ಮಾತಾಡಿ ನೀನು ದೇವರಾಗೋದು ಬದಲ ದೆವ್ವ ಆದೆ ಅಂದ್ರೆ, ನಮ್ಮ ಗುರು ಮಧುಗುಣ ಮಹಾರಾಜರು ಪದ್ಯ ಬರೆದರು ಏನಂತ, ದೇವರಾಗಿ ಉಳಿಧರಣಿಗಿ ದೆವ್ವಾಗಿ ಬಡಿಬ್ಯಾಡ್ಯಾರಿಗೆ, ದೇವರಾಗಿ ಉಳಿಧರಣಿಗಿ ದೆವ್ವಾಗಿ ಬಡಿಬ್ಯಾಡ್ಯಾರಿಗೆ, ಎಲೆ ಮಾನವ ಇರಲಿ ಜ್ಞಾನವಾ ಮಾಡು ಗುರು ಸೇವಾ, ದೇವರಾಗಿ ಉಳಿದರಣಿಗಿ ದೆವ್ವಾಗಿ ಬಡಿಬ್ಯಾಡ್ಯಾರಿಗೆ, ದೇವರಾಗಿ ಉಳಿಧರಣಿಗಿ ದೆವ್ವಾಗಿ ಬಡಿಬ್ಯಾಡ್ಯಾರಿಗೆ. ನೋಡ್ರಿ ಎಂಥ ಮಾತು ಹೇಳಿದ್ರಲ್ಲ, ದೇವರಾಗಿ ಉಳಿಧರಣಿಗಿ ದೆವ್ವಾಗಿ ಬಡಿಬ್ಯಾಡ್ಯಾರಿಗೆ. ಮಾನವಗ ಇವನಿಗೆ ದೆವ್ವ ಆಗಲಕ್ಕೆ ಬರ್ತದ, ದೇವರಾಗಲಕ್ಕೂ ಬರ್ತದ. ಅಪ್ಪ, ದೇವರಾಗೋದು ಬಿಟ್ಟು ನೀ ದೆವ್ವ ಆಗಲಕ್ಕೆ ಹೊಂಟಿ ಅಂದ್ರೆ ನೀ ಎಂತ ಮಹಾಮುರುಕ ನೋಡು. ಕಲಿ ಜಗತ್ಯ ಪರಮಾತ್ಮ ವಿಶಾಲವಾಗಿ ಮಾಡಿಟ್ಟಾನ. ಪ್ರಾಣಿಗಳ ನೋಡು, ಪಕ್ಷಿಗಳ ನೋಡು, ಮನಿ ಒಳಗಿರ್ತಕ್ಕಂಥ ನಾಯಿ ನೋಡು, ನೋಡಿ ಬದುಕು ಮಾಡು, ನೋಡಿ ಬದುಕು ಮಾಡು. ಅಪ್ಪ, ನಾಯಿ ಎಷ್ಟು ನಿಯತ್ಲೆ ಬದುಕು ಮಾಡ್ತದ ನಮ್ಮ ಮನ್ಯಾಗ? ನಮ್ಮ ಮನ್ಯಾಗ ವಿಚಾರ ಮಾಡ್ರಿ, ವಿಚಾರ ಮಾಡ್ರಿ. ಬಹುತೇಕ ನಾ ಹೇಳಿನಲ್ಲ ಮೊನ್ನೆ, ನಾಯಿ ಹಳಸಿದ ತಂಗಳದ ಬಂಗಳದ ಹಾಕು, ಬೇಕಂದ್ರೆ ಹಾಕಲಾರ್ದೆ ಬಿಡು, ನಿನ್ನ ತ್ವಾಟ ಕಾವಲು ಮಾಡ್ತದ. ನೀ ಇಲ್ಲಿ ಬಂದು ಪುತ್ತು ಪುರಾಣ ಕೇಳಕತ್ತೀವಿ. ನಿನ್ನ ಮಗ ಅದು ಒಂಟ ಮಗ, ಒಂಟ ಮಗ ಬೆಳೆದು ದೊಡ್ಡವಾಗಲಿ ಅಂತೇಳಿ ಹಾಲ ತುಪ್ಪ ಉಣಿಸಿ ಅದಕ್ಕೆ ಶಕ್ತಿ ಬರಲಿ ಅಂತೇಳಿ ನೀನು ತಯಾರು ಮಾಡ್ಬೇಕಂತ ನಿನ್ನ ವಿಚಾರದಿಂದ ನೀನು ಹಾಲ ತುಪ್ಪ ಉಣಿಸ್ಬೇಕಂತೇಳಿ ಮನ್ಯಾಗ ಎಮ್ಮೆ ಕಟ್ಟಿ ಅದಕ್ಕೆ ಉಣಸಲ್ಕತ್ತಿ, ಅದು ದಾರು ಕುಡ್ಕೋತ ಊರಾ ತಿರುಗಾಡಕತ್ತದ. ಏನು ಹಳಸಿದ ತಂಗಳದ ತಿಂದು ನಿನ್ನ ಮನಿ ತ್ವಾಟ ಕಾವಲು ಮಾಡೋದು ನಾಯಿ ಚಲೋ, ಏನು ಇದು ದಾರು ಕುಡ್ದು ಊರ ತಿರುಗಾಡ ಮಗ ಚಲೋ? ಮಗ ಚಲೋ? ಅಪ್ಪ ಕಲೀರ. ಅದಕ್ಕೆ ಹೇಳ್ತಾರೆ ಜ್ಞಾನಿಗಳಪ್ಪ, ನಿನಗೆ ತಿಳಿಲಿಲ್ಲ ಅಂದ್ರೆ ನಿನ್ನ ಮೊಳಕಾಲಿ ಕೇಳಿ ನೀನು ಬದುಕು ಮಾಡು. ನಿನಗೆ ತಿಳಿಲಿಲ್ಲ ಅಂದ್ರೆ ನಿನ್ನ ಮೊಳಕಾಲಿ ಕೇಳಿ ಬದುಕು ಮಾಡು. ಖರೆ ನಿನಗ ತಿಳಿಲಿಲ್ಲ, ನಿನ್ನ ಮೊಳಕಾಲಿ ತಿಳಿಲಿಲ್ಲ ಅಂದ್ರೆ ಮತ್ತೊಬ್ರಿಗೆ ಕೇಳು. ಹಿಂಗೆ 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 ಬದುಕು ಮಾಡು. ನಿನಗೆ ಇದನ್ನೂ ನೀಗಲಿಲ್ಲ, ಮತ್ತೊಬ್ಬರಿಗೆ ಕೇಳೋದಾಗಲಿಲ್ಲ ಅಂದ್ರೆ ಒಂದು ಪ್ರಾಣಿ ಪಕ್ಷಿ ದನ ಕರಿಂದ ನೋಡಿ ಬದುಕು ಮಾಡಪ್ಪ. ಅಪ್ಪ, ಒಂದು ಪ್ರಾಣಿ ಪಕ್ಷಿಯಾಗಿ ತನ್ನ ಧರ್ಮ ಬಿಡಲಾರದೆ ತಾವು ಮನೆ ಕಾವಲು ಮಾಡ್ತಾವಂದ್ರ, ಹೊಲ ಕಾವಲು ಮಾಡ್ತಾವಂದ್ರ, ನಿಯತ್ತದಿಂದ ಇರ್ತಾವಂದ್ರ, ಮತ್ತು ನೀ ಅವಕುರ್ಕಿಂತಲ ಕನಿಷ್ಠ ಅದೆಲ್ಲೋ, ನೀವು ಉಂಡ ಮನೆಗೆ ಜಂತಿ ಎಣಸ ಮಗ ಅದೆಲ್ಲ ನೀ ಮಾನವ.
ಒಬ್ಬ ರಾತ್ರಿ ತುಡುಗ ಬಂದ ದೊಡ್ಡ ಸಾವುಕಾರ ಮನೆಗೆ. ಸಾವುಕಾರ ಮನ್ಯಾಗ ನಾಯಿ ಕಟ್ಟಿದ ಸಾವುಕಾರ. ಅವಾಗ ಇವ ಗೇಟ್ ಮುರಿದ, ಒಳಗೆ ಬಂದ. ಒಳಗೆ ಬಂದು ನಾಯಿ ಇವನು ನೋಡಿ ಬೊಗಳಿಲ್ಲದು, ನಾಯಿ ಇವನು ನೋಡಿ ಬೊಗಳಿಲ್ಲ. ಅವಾಗ ಒಳಗಿನ ಬಾಗಿಲ ಕಡೆಗೆ ಹೋಗ್ಬೇಕತ್ತನ. ಅಕಸ್ಮಾತ್ ನಾ ಒಳಗೆ ಹೋದ ಅಂದ್ರೆ ಈ ನಾಯಿ ಬೊಗಳಕತ್ತಂದ್ರೆ ಸಾವುಕಾರ ಹೇಳಂಗನ, ಈ ನಾಯಿಗೆ ಏನಾರ ಹಾಕ್ಬೇಕಂತೇಳಿ ಬರು ಎಳೆದಾಗ ತನ್ನಲ್ಲಿ ಜೇಬದೊಳಗೆ ಬೆಲ್ಲದ ಕಣ್ಣಿ ತಗೊಂಡು ಬಂದಿದ್ದ, ಬಿಸ್ಕಿಟ್ ತಗೊಂಡು ಬಂದಿದ್ದ. ಹೋಗಿ ಆ ಬಾಕಲು ಕೀಲಿ ಮುರಿಬೇಕತ್ತಾನ. ಇದು ವಿಚಾರ ಬಂದು ಹೊಳ್ಳಿ ಆ ನಾಯಿಗೆ ಬ್ರೆಡ್ ಬಿಸ್ಕಿಟ್ ಬೆಲ್ಲದ ಕಣ್ಣಿ ಒಗದ. ಆ ನಾಯಿ ಅವ ಗೇಟ್ ಮುರಿಯತನ ಸುಮ್ಮಿತ್ತು, ಬಾಗಲ ಕೀಲಿ ಮುರಿಯತನ ಸುಮ್ಮಿತ್ತು. ಯಾವಾಗ ಇವ ಬಿಸ್ಕಿಟ್ ಒಗದಲ್ಲ, ನಾಯಿ ಬೊಗಳಕತ್ತು. ಅವಾಗ ಕೇಳ್ತಾನ ಮನುಷ್ಯ, ಕಳ್ಳ ನಾಯಿ ಕೇಳ್ತಾನ, ಅಪ್ಪ ಗೇಟ್ ಮುರಿದು ಒಳಗೆ ಬಂದೆ ಬೊಗಳಿಲ್ಲ, ಈ ಮನಿ ಆ ಬಾಕಲು ಕೀಲಿ ಮುರಿದೆ ಅವಾಗನೂ ಬೊಗಳಿಲ್ಲ, ಇವಾಗ ನಾ ಬ್ರೆಡ್ ಬಿಸ್ಕಿಟ್ ಬೆಲ್ಲದ ಕಣ್ಣಿ ಒಗದ ಕೂಡ್ಲೇನೆ ನೀ ನನಗೆ ಬೊಗಳಕತ್ತಿಯಲ್ಲ ಯಾಕಂತ ಕೇಳ್ದ. ಅವಾಗ ನಾಯಿ ಹೇಳ್ತದ, ಇಟ್ಟತನ ಬಹುತ್ಯಾಕ ಗೇಟ್ ಮುರಿದಿ, ಆ ಬಾಗಲ ಕೀಲಿ ಮುರಿದಿ, ಬಹುತೇಕ ಏನರೇ ಕೆಲಸಿಗಾಗಿ ಏನರೇ ನಿನ್ನ ಕಾರ್ಯಕ್ಕಾಗಿ ಬಂದಿ ಅಂತ ನಾನು ತಿಳ್ಕೊಂಡಿದ್ದೆ. ನೀ ಏನೋ ಬಂದು ತಗೊಂಡು ಹೋದ್ರು ನಾ ಇರ್ಲಿ ಅಂತ ಬಿಡ್ತಿದ್ದೆ. ಆ ಪುಣ್ಯಾತ್ಮ ನನಗೆ ಹಳಸಿದ ಹಾಕ್ಲಿ, ತಂಗಳದ ಹಾಕ್ಲಿ, ಬಂಗಳದ ಹಾಕ್ಲಿ ಹಾಕಿ ನನಗೆ ಜ್ವಾಕಿ ಮಾಡ್ಯಾನ. ಮತ್ತ ಅಂಥವ ನನಗೆ ಅನ್ನ ಹಾಕಿ ಜ್ವಾಕಿ ಮಾಡ್ಯಾನಂದ್ರ ಮತ್ತು ನೀ ಅಂಥವನ್ನ ಬಿಟ್ಟು ನಿನ್ನ ಬಿಸ್ಕಿಟ್ಕಾಗಿ ನಾ ಬೊಗಳಾರ್ದೆ ಬಿಟ್ಟಂದ್ರೆ ನನ್ನ ನಾಯಿ ಜಾತಿಗೆ ಅವಮಾನ, ನನ್ನ ನಾಯಿ ಜಾತಿಗೆ ಅವಮಾನ. ಇದು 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 ತಿಳ್ಕೊಂಡು ಹೋಗಬೇಕಲ್ಲ, ತಿಳ್ಕೊಂಡು ಹೋಗ್ಬೇಕಲ್ಲ. ಆ ನಾಯಿ ಸಹಿತ ಉತ್ತರ ಕೊಡ್ತಂತ ಇವನಿಗೆ. ಅಷ್ಟೇ ಅಲ್ಲ, ನಾಯಿಯಲ್ಲಿ ಎಂಥ ಶಕ್ತಿ ಇರ್ತದ ಒಂದು ಮಾತು ಲಕ್ಷ್ಯ ಇಟ್ಕೋರಿ. ನಾಯಿಗಳು ಹೆಂಗಿರ್ತಾವ ಮನ್ಯಾಗ. ಇಲ್ಲಿ ಇಂಡಿ ತಾಲೂಕು ಹಲಸಂಗಿ ಅಂತೇಳಿ ಬರ್ತದೆ. ಹಲಸಂಗಿ ಒಳಗೆ ಒಬ್ಬ ಕಾರ್ಜೆ ಸಾಹುಕಾರ ಬ್ರಿಟಿಷರ ಕಾಲದೊಳಗೆ ಸಾಹುಕಾರ ಏನು ಮಾಡ್ತಿದ್ದ ಅಂದ್ರೆ ಸುತ್ತಿನ ಹಳ್ಳಿ ಎಲ್ಲ ಸಾಲ ಕೊಡ್ತಿದ್ದ. ಮುಂಜಾನೆ ಎದ್ದು ಕೂಡಲೇ ಎದ್ದು ಹೋಗಿ ಬಡ್ಡಿ ವಸೂಲಿ ಮಾಡ್ಕೊಂಡು ಬರ್ತಿದ್ದ. ಒಂದಿನ ಮುಂಜಾನೆ ಎದ್ದು ಸಾಹುಕಾರ ಸುತ್ತಿನ ಹಳ್ಳಿ ಸಾಲ ತರಬೇಕಂತೇಳಿ ಎತ್ಕೊಂಡು ಬರ್ಬೇಕಂತೇಳಿ ಜಳಕ ಮಾಡ್ಯಾನ. ಕುದುರೆಗೆ ಹತ್ತದ, ಬಗಲಿಗೆ ಬಂದಕ್ಕೆ ಹಾಯ್ಕೊಂಡ, ರೊಕ್ಕಿನ ಹಮಿಣಿ ಟೊಂಕಿಗೆ ಹಾಯ್ಕೊಂಡ. ಬಹುತೇಕ ಈಗಿನ ಮಂದಿಗೆ ರೊಕ್ಕಿನ ಹಮಿಣಿ ಅಂದ್ರೆ ಕೊರತೆ ಇಲ್ಲ. ಯಾಕ್ರಿ ಹಿರಿಯರ್, ಅವಾಗಿದ್ದು ನಿಮ್ಮ ಕಾಲದಾಗ ರೊಕ್ಕಿನ ಹಮಿಣಿ.
ರೊಕ್ಕಿನ ಹಮಿಣಿ ಟೊಂಕಿಗೆ ಹಾಯ್ಕೊಂಡು ಬಗಲಿಗೆ ಬಂದು ಕಾಯ್ಕೊಂಡು ಕುದುರೆ ಮ್ಯಾಲ ಕೂತ ಸಾವುಕಾರ ಸುತ್ತಿನಳ್ಳಿ ಸಾಲ ಎತ್ಕೊಂಡ್ಬರ್ಬೇಕಂತ ಕೂತು ಕುದುರೆಗೆ ಹೊಡಿಲಕತ್ತ. ಕುದುರೆ ಮುಂದೆ ಹೊಂಟತ್ತು. ಆ ಸಾವುಕಾರ ಮನ್ಯಾಗ ಒಂದು ನಾಯಿ ಇತ್ತು. ಆ ಸಾವುಕಾರ ಮತ್ತು ಎಲ್ಲಿ ಹೊಲಕ್ಕೆ ಹೋದ್ರೆ ಹೊಲಕ್ಕೆ ಹೋಗ್ತಿತ್ತು, ಮನೆಗೆ ಬಂದ್ರೆ ಮನೆಗೆ ಬರ್ತಿತ್ತು, ಕೋರ್ಟಿಗೆ ಹೋದ್ರೆ ಕೋರ್ಟಿಗೆ ಹೋಗ್ತಿತ್ತು. ಸುತ್ತಿನ ಹಳ್ಳಿ ಸಾಲ ಎತ್ತಲಕ್ಕೆ ಹೋದ ಸಾವುಕಾರ ಅಂದ್ರೆ ಯಾವತ್ತೂ ಸಾವುಕಾರ ಸಂಗಟೆ ತಿರುಗ್ತಿತ್ತು ನಾಯಿ. ಅವ ಕುದುರೆ ಮ್ಯಾಲ ಕೂತ್ ಹೋಗವ, ಕುದುರೆ ಹಿಂದೆ ನಾಯಿ ಸಂಗಟಿ ಇರ್ತಿತ್ತು. ಅವಾಗ ಕುದುರೆ ಮ್ಯಾಲ ಕೂತು ಹೊಡಿಲಕತ್ತ ಸಾವುಕಾರ, ನಾಯಿ ಹಿಂದೆ ಬೆನ್ನತ್ತು. ಅವಾಗ ಸುತ್ತಿನ ಹಳ್ಳಿ ಸಾಲ ಎತ್ತುಕೊಂಡ ಆ ಬ್ಯಾಸಿಗೆ ದಿನ ಬತ್ಗುಣಿಕೆ ಭೂಮಿಗೆ ಬಂದ. ಸಾವುಕಾರಗ ನೀರಡಿಕಾಗಿ ಬ್ಯಾಸಿಗೆ ಬಿಸಿಲು ಹರಣ ಹಾರ್ದಂಗಾಯ್ತು, ಹರಣ ಹಾರ್ದಂಗಾಯ್ತು. ತಿಳ್ಕೊಂಡ, ಇಂಥ ಬಿಸಿಲಾಗ ಬಾಯಾರಿಕೆ ಆಗ್ಯದ, ದಿಮ್ ಹತ್ತದಂಗೆ ಆಗ್ಯದ, ನಾ ಏನೇ ಮಾಡಿ ಒಂದು ತಾಸು ಎಲ್ಲರೇ ನೆರಳಿಗೆ ತಂಪ ವಿಶ್ರಾಂತಿ ಮಾಡಿ ಹೋಗ್ಬೇಕಂತೇಳಿ ದಾರಿಗೆ ಹೊಂಟಿದ್ದ. ಬರೋದ್ರಾಗ ಬತಗುಣಿಕೆ ಭೂಮ್ಯಾಗ ದಾರಿ ದಂಡಿ ಮ್ಯಾಲ ಒಂದು ಹುಂಚಿನ ಗಿಡ, ಹುಂಚಿನ ಗಿಡದ ದಂಡಿಗೆ ಒಂದು ಬಾವಿ. ಅವಾಗ ತಿಳ್ಕೊಂಡ, ಇಲ್ಲಿ ಆರಾಮದ, ಸ್ವಲ್ಪ ನೀರು ಗೀರು ಕುಡಿದು ವಿಶ್ರಾಂತಿ ಮಾಡಿ ಹೋಗ್ಬೇಕಂತೇಳಿ ಸಾವುಕಾರ ಕುದುರೆ ಮ್ಯಾಲಿಂದ ತೆಳಗಿಳ್ದ, ನೀರು ಕುಡಿದು ಬಂದ. ಆ ಹುಂಚಿನ ಗಿಡದ ಬಡ್ಡಿಗೆ ಸಾವುಕಾರ ರೊಕ್ಕಿನ ಹಮಿಣಿ ಬಿಚ್ಚಿ ತೆಲಿಗುಂಬಿಟ್ಕೊಂಡ, ಬಗಲಿನ ಬಂದೂಕು ತೆಗೆದು ಬಗಲಾಗಿಟ್ಟ. ಆ ಕುದುರೆಗೆ ಹುಂಚಿನ ಗಿಡಕ್ಕೆ ಕಟ್ಟಿ ಆರಾಮ ಮನ್ಕೊಂಡ. ಬ್ಯಾಸಿಗೆ ದಿನ ತಂಪ ಹುಂಚಿನ ಗಿಡ, ನಿದ್ದೆ ಹತ್ತು. ನಿದ್ದೆ ಹತ್ತಿದ ಕೂಡಲೇ ಗಸನೆ ಎಚ್ಚರ ಆಗಲಿಲ್ಲ. ಹೊತ್ತು ಮುಳುಗಿ ಇನ್ನೊಂದು ಕೈಮಾರು ಹೊತ್ತು ಉಳಿದಿತ್ತು. ಸಾವುಕಾರಗ ಎಚ್ಚರ ಆಯ್ತು. ಎದ್ದು ನೋಡ್ತಾನ, ಕೈಮಾರು ಹೊತ್ತು ಉಳ್ದದ. ಅಲ್ಲ, ಇವನವನ ಕುರ್ಸಾಲೆ ಅಂದ್ರೆ ನಾ ಮನ್ಕೊಂಡು ತಪ್ಪು ಮಾಡ್ದಲ್ಲ. ಬಿಜಾಪುರ ಇನ್ನ ನನಗೆ ಕೋರ್ಟಿಗೆ ಕೆಲಸ ಇತ್ತು, ನಾ ಹೋಗ್ಬೇಕಂತೇಳಿ ಸುಮ್ಮ ಒಂದು ಅರ್ಧ ತಾಸು ರೆಸ್ಟ್ ಮಾಡ್ಬೇಕಂದ್ರೆ ತಂಪು ಇದು ನಿದ್ದೆ ಹತ್ತಿ ನಿದ್ದೆ ಕೋಡಿ ಮಾಡ್ತಲ್ಲ ಅಂದವನೇ ಗಾಬರ್ಸ್ಕೊಂಡು ಎದ್ದ. ಬಗಲಿಗೆ ಬಂದು ಕಾಯ್ಕೊಂಡ, ಕುದುರೆ ಮ್ಯಾಲ ಕೂತ, ರೊಕ್ಕಿನ ಹಮಿಣಿ ಅಲ್ಲೇ ಬಿಟ್ಟ, ಆ ಓಡಿಸ್ಲಿಕ್ಕೆ ಚಾಲು ಮಾಡಿಬಿಟ್ಟ ಕುದುರೆ. ಆ ನಾಯಿ ಏನು ಅಲ್ಲೇ ಕೂತಿತ್ತಲ್ಲ, ಇವ ಸಾವುಕಾರ ಮನ್ಕೊಂಡಾಗ ರೊಕ್ಕಿನ ಹಮ್ಮಿಣಿಗೊಮ್ಮೆ ನೋಡ್ತಿತ್ತು, ಸಾವುಕಾರಗೊಮ್ಮೆ ನೋಡ್ಕೊಂತ ಕವಲ ಮಾಡ್ಕೋತ ಕೂತಿತ್ತು. ಇವ ಸಾವುಕಾರ ಬಂದೂಕು ತಗೊಂಡ, ಬಂದೂಕು ತಗೊಂಡು ಬಗಲಿಗೆ ಹಾಕೊಂಡು ಕುದುರೆ ಮ್ಯಾಲ ಕೂತ, ರೊಕ್ಕಿನ ಹಮ್ಮಿಣಿ ತೆಳಗೆ ಬಿಟ್ಟ ಅಂತೇಳಿ ತಿಳ್ಕೊಂಡು ನಾಯಿ ಹೇಳ್ಬೇಕಂದ್ರೆ ಮಾತು ಬರ್ತಾವೇನದಕ್ಕೆ? ಇಲ್ಲ. ಸಾವುಕಾರ ಕುದುರೆ ಹೊಡಿಲಕತ್ತ, ನಾಯಿ ಅಡ್ಡಗಟ್ಟಿ ತಿರುಲಕತ್ತು ಕುದುರೆಗೆ. ಅವಾಗ ಸಾವುಕಾರ ಅಂದ, ಯಾಕೋ ನಾಯಿ ಅಡ್ಡಗಟ್ಟಿ ತಿರುಗಲಕತ್ತದ ಕುದುರೆಗೆ ಅಂದ್ರೆ ಬಹುತೇಕ ಇವತ್ತ ಯಾಳೆ ಕಾಳುಗಳು ಒದಗಿದಿಗೆ ತಂದದೇನಿದು ಅಂದವನೇ ಸಾವುಕಾರ ಮನಸ್ಸಿಗೆ ಬ್ಯಾರೆ ಕಲ್ಪನಾ ಮಾಡ್ಕೊಂಡ. ಇವ ಹಂಗ ಕುದುರೆಗೆ ಹೊಡಿತಿದ್ದ, ನಾಯಿ ಅಡ್ಡ ಗಟ್ಟಿ ಬರ್ತಿತ್ತು. ಇದನ್ನ ನಾಯಿ ಹಿಂಗಾದ್ರೆ ಬಿಡಂಗೆ ಕಾಣಿಸಲ್ಲ, ಬಹುತೇಕ ಏನೋ ಇದ್ದಂಗೆ ಕಾಣಿಸ್ತದ ಅಂತೇಳಿ ಹಂಗ ಸಿಟ್ಟಿಗೆ ಬಂದವನೇ ಬಗಲಿನ ಬಂದೂಕ ತೆಗದ, ನಾಯಿ ಅಡ್ಡ ಬರ್ತಿತ್ತು, ಗುರಿ ಇಟ್ಟು ಗುಂಡು ಹೊಡೆದೇ ಬಿಟ್ಟ.
ಗುರಿ ಇಟ್ಟು ಗುಂಡು ಹೊಡೆದೇ ಬಿಟ್ಟ, ಗುರಿ ಇಟ್ಟು ಗುಂಡು ಹೊಡೆದೇ ಬಿಟ್ಟ, ಗುರಿ ಇಟ್ಟು ಗುಂಡು ಹೊಡೆದ. ಸಾವುಕಾರ ಕಡೆ ಕೋರ್ಟಿಗೆ ಹೋದ. ನಾಯಿ ಆ ಅಡ್ಡಗಟ್ಟು ಸಂಬಂಧ ಮುಂದೆ ಹೋಗಿ ಮುಂದೆ ಹೋಗಿ ದೂರ ಹೋಗಿ ಬಿದ್ದಿತ್ತು. ಅವಾಗ ಆ ನಾಯಿ ಪರಮಾತ್ಮಗ ನೆನಿತಿತ್ತಂತ. ಏನಂತ? ಹೇ ಪರಮಾತ್ಮ, ಆತನ ಮನಿ ಅನ್ನ ಉಂಡಿನೆಪ್ಪ, ಆತನ ಮನಿ ಅನ್ನ ತಿಂದಿನಪ್ಪ, ಅವ ಸಾವುಕಾರ ನನಗೆ ಗುಂಡು ಹೊಡೆದಾನ, ಹ್ಯಾಂಗೂ ನನ್ನ ಜೀವ ಹೋಗ್ತದ ಹೋಗ್ಲಿ ಕರೆ, ಆದ್ರೆ ನನ್ನ ಜೀವ ಹೋಗಕ್ಕೆ ಬ್ಯಾಡ ಅನ್ನೋದಿಲ್ಲ. ಆದ್ರ ಆತನ ಋಣ ಮುಟ್ಟಿಸ್ಬೇಕಾದ್ರ ಅವ ಅಲ್ಲಿ ರೊಕ್ಕಿನ ಹಮಿಣಿ ಬಿಟ್ಟಾನ, ನಾ ರೊಕ್ಕಿನ ಹಮಿಣಿಗೆ ಹೋಗಿ ತಲೆ ಕೊಡತನ ನನ್ನ ಜೀವ ಹೋಗಬಾರ್ದು ಅಂತೇಳಿ ನಾಯಿ ಪರಮಾತ್ಮಗ ನೆನಿತಿತ್ತ, ನಾಯಿ ಪರಮಾತ್ಮಗ ನೆನಿತಿತ್ತಂತ. ಗುಂಡು ಹೊಡೆದಿದ್ದ ಕುಂಡಿ ಎಳ್ಕೋತ ಕುಂಡಿ ಎಳ್ಕೋತ ಕುಂಡಿ ಎಳ್ಕೋತ ನಾಯಿ ಹೋಗಿ ರೊಕ್ಕಿನ ಹಮಿಣಿ ಸಾವುಕಾರ ಎಲ್ಲಿ ಬಿಟ್ಟಿದ್ದಲ್ಲ ಅದಕ್ಕೆ ತಲೆ ಕೊಟ್ಟು ನಾಯಿ ಪ್ರಾಣ ಬಿಟ್ಟಿತ್ತು. ನಾಯಿ ಪ್ರಾಣ ಬಿಟ್ಟಿತ್ತು. ಸಾವುಕಾರ ಕೋರ್ಟಿಗೆ ಹೋಗ್ಯಾನ. ಕೋರ್ಟಿನ್ಯಾಗ ಹೋಗಿ ಕುರ್ಚಿ ಮ್ಯಾಲ ಕೂತಾನ, ಟೊಂಕನ್ಯಾಗ ಕೈ ಆಡಿಸ್ಕೋತಾನ, ರೊಕ್ಕಿನ ಹಮಿಣಿನೇ ಇಲ್ಲ, ರೊಕ್ಕಿನ ಹಮಿಣಿನೇ ಇಲ್ಲ. ಗಾಬರಿ ಆದ. ಸುತ್ತಿನ ಹಳ್ಳಿ ಸಾಲ ಎತ್ಕೊಂಡು ಅದರಾಗ ರೊಕ್ಕ ಹೈಕೊಂಡು ಬಂದೀನಿ, ಎಲ್ಲಿ ಬಿಟ್ಟು ಬಂದ ಅಂತೇಳಿ ಗಾಬರಿಗೆ ಬಿದ್ದು ಮತ್ತೆ ಹೊಳ್ಳಿ ಕುದುರೆ ಮ್ಯಾಲ ಕೂತ ಅಲ್ಲಿ ನಾ ಮನ್ಕೊಂಡಿದ್ದ ಅಲ್ಲೇ ಬಿಟ್ಟು ಬಂದೀನಿ ಅಂತೇಳಿ ಮತ್ತೆ ಕುದುರೆಗೆ ಹೊಡಿಲಕತ್ತ ಓಡಿಸ್ಕೊತ ಓಡಿಸ್ಕೊತ ಬಂದ. ಬಂದು ನೋಡೋದು ರಾಗ ಆ ನಾಯಿ ರೊಕ್ಕಿನ ಹಮ್ಮಿಣಿಗೆ ತಲೆ ಕೊಟ್ಟು ತನ್ನ ಪ್ರಾಣ ಬಿಟ್ಟಿತ್ತ. ಬಾಯನ ರಗತ್ತ ಸೋರಿ, ಬಾಯನ ರಗತ್ತ ಸೋರಿ ಪ್ರಾಣ ಬಿಟ್ಟಿತ್ತು. ಸಾವುಕಾರ ರೊಕ್ಕಿನ ಹಮ್ಮಿಣಿ ಅಲ್ಲೇ ಒಗದ ನಾಯಿಗೆ ತೆಕ್ಕಿಗೆ ಹೈಕೊಂಡು ಅಳ್ಳಕತ್ತ. ನಿನ್ನಂಥ ನಿಯತ್ತಿದ್ದ ಪ್ರಾಣಿಗೆ ನಾವು ಹೊಡೆದಂದ್ರೆ ನಾ ಯಾ ಮಾನವ ಜನ್ಮಕ್ಕೆ ಬಂದ್ರೆ ಏನದನ್ನ? ನಿಂದೊಂದು ಪ್ರಾಣಿದು ಅರ್ಥ ಮಾಡ್ಕೊಂತ ತಾಕತ್ ನನಗೆ ಉಳಿಲಿಲ್ಲ ಅಂದ್ರೆ ನಾನು ನಿನಗೆ ಮಹಾಪಾಪ ಮಾಡದ, ಅಲ್ಲದ ಕೆಲಸ ಮಾಡದ. ಅಳ್ಳಕತ್ತ. ಏನು ಹತ್ತರೇನ ಕರೆದ್ರೇನ ಆ ನಾಯಿಗೆ ಬಂಗಾರದೇ ಮಾಡಿಟ್ರೇನು ಜೀವಂತ ಆಗೋದಿದೇನು? ಇಲ್ಲ. ನಾಯಿಯಲ್ಲಿ ಕೂಡ ಇಂಥ ನಿಯತ್ತದಪ್ಪ. ಮತ್ತು ಮನುಷ್ಯ ಆಗಿನೂ ಕೂಡ ಮನುಷ್ಯನಲ್ಲಿ ನಿಯತ್ತಿರ್ಲಿಲ್ಲ ಅಂದ್ರೆ ನೀ ಯಾರ ಪೈಕಿ? ನೀ ಮನುಷ್ಯರ ಪೈಕಿ ಅಲ್ಲ. ಅತಾರ ನೋಡಿ ನಮ್ಮ ಹಿರಿಯರು, ಹೇ ಏನ್ರ ತಪ್ಪು ಹೇ ನೀ ಮನುಷ್ಯರ ಪೈಕಿನೇ ಅಲ್ಲೋ ಮಾರಾಯ. ಖರೆ ನಿನ್ನ ದಾರಿ ನೀ ಮರ್ತಿ ಅಂದ್ರೆ, ನೀ ಅಡ್ಡ ದಾರಿ ಹಿಡಿದಿ ಅಂದ್ರೆ, ನೀ ಅಲ್ಲದ ಕೆಲಸ ಮಾಡ್ದಿ ಅಂದ್ರೆ, ನಿನ್ನ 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 ನಾಯಿಕ್ಕಿಂತಲೂ ಕನಿಷ್ಠ ಮನುಷ್ಯ. ಇದು ತಿಳ್ಕೊಂಡು ಹೋಗಬೇಕಲ್ಲ, ಜೀವನದಲ್ಲಿ ತಿಳ್ಕೊಂಡು ಹೋಗೋದು ಬಹಳ ಮುಖ್ಯ ಅದ. ಅದಕ್ಕಾಗಿ ನಮ್ಮ ಇಲ್ಲಿ ಹಿರಿಯರು ಏನು ಮಾಡ್ತಾರ ಪ್ರತಿ ವರ್ಷ ಅಂದ್ರೆ, ಇದು ಶಾಸ್ತ್ರ, ಪುರಾಣ, ಪ್ರವಚನ, ಕೀರ್ತನ ಇದನ್ನ ಯಾಕೆ ಮಾಡ್ಕೊಂಡು ಹೊಂಟಾರಂದ್ರೆ, ವರ್ಷದೊಳಗೆ 365 ದಿವಸ, 360 ದಿವಸ ಪ್ರಪಂಚ ಇರ್ತದ. ಸುಮ್ಮೊಂದು 5 ದಿವಸರೇ ಇದು ಭಗವಂತನ ನಾಮಾಮೃತವನ್ನು, ಈ ಪುರಾಣ ಪ್ರವಚನವನ್ನು, ಈ ಕೀರ್ತನವನ್ನು ತಮ್ಮ ಜೀವನದಲ್ಲಿ ಕೇಳಿ ತಮ್ಮ ಜನ್ಮಕ್ಕೆ ಒಂದು ಸಫಲತೆಯದ ದಾರಿ, ಒಂದು ಸನ್ಮಾರ್ಗ ಮಾಡ್ಕೊಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ನಮ್ಮ ಬಡಿಗ್ಯಾರ ಓಣಿಯವರು ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡಿಕೊಂಡು ಬಂದಾರ. ಅದಕ್ಕಾಗಿ ಇವತ್ತು 6ನೇ ದಿವಸದ ಪ್ರವಚನ ವಿಷಯ ಎಲ್ಲಿ ಬಂದದೇವಾ? ಬಹುತೇಕ ದಿನಾನೇ ನಿಮಗೆ ನೆನಪಿರಲಿ, ಇವತ್ತು ಎಲ್ಲಿರ್ತದ? ನಾ ಡೊಳ್ಳಿನ ಪದ ಹಾಡಿ ನನಗೆ ನೆನಪಿಲ್ಲತ್ ಮಾಡಿದ್ದೆ, ನಿಮಗೂ ನೆನಪಿಲ್ಲ. ಬಹುತೇಕ ನಿಮಗೆ ಅನಿಸ್ಯದ 9ರ ತನ ಇವ ಬಂದಿಲ್ಲ ಹೇಳವ ಪುಣ್ಯಾತ್ಮ, ಜರ ಇನ್ನೊಂದು ಜರ ಶಂಡಿಗೆ ಹಪ್ಪಳ ಹೊಡ್ತಾಕ ಹೊಡೆದು ಹೋಗ್ಬೇಕಂತ ನೀವು ವಿಚಾರ ಮಾಡ್ಕೊಂಡು ಹೊಡೆದು ಬಂದಿರಿ, ಇವತ್ತೀರ ನೆನಪಿಲ್ಲ. ಎಲ್ಲಿಗೆ ಬಂದದ್ರಿ ವಿಷಯ? ಗವಾಯಿಗಳು ನಾವು ಹೋಗಿವಿ, ನೀವು ನಿದ್ದೆ ಮಾಡಿರಿ ಚಂತನ. ಯಾರೇನು ಮಾಡೋದದ್ರಿ? ಆಕಳು ಬ್ಯಾನೆ ಆಕಳು ಕೂನ ಕರಿಗೇನು ಗೊರತಂದಂಗೆ ಆಗ್ಯದ. ಏನು ವಿಷಯ ಎಲ್ಲಿಗೆ ಬಿಟ್ಟಿದೆವು ಅಂತ ಕೇಳಿದರೆ, ಹರಪೂಜೆ ಗುರು ಸೇವೆ ಮುಗಿಸಿಕೊಂಡು ವರಪುಣ್ಯಕ್ಕೆ ಬಂದು ವರಪುಣ್ಯದ ಗಂಟ ನಿಮ್ಮಲ್ಲಿ ಗ್ವಾಳೆ ಆಯಿತು ಅಂದ್ರೆ, ರೊಕ್ಕ ಮನ್ಯಾಗ ತಪ್ಪಿ ಹೊಡೆದ್ರೆ ಹೊಲ ತಗೊಲಕ್ಕೆ ಬರ್ತದ, ರೊಕ್ಕ ಮನ್ಯಾಗ ತಪ್ಪಿ ಹೊಡೆದ್ರೆ ಮನೆ ಕಟ್ಸಕ್ಕೆ ಬರ್ತದ, ರೊಕ್ಕ ಮನ್ಯಾಗ ತಪ್ಪಿ ಹೊಡೆದ್ರೆ ಮಕ್ಕಳ ಮದುವೆ ಮಾಡ್ಲಕ್ಕೆ ಬರ್ತದ. ಹೆಂಗ ಆ ಗಂಟು ಗಳಿಸ್ಯಾರಲ್ಲ ಹಂಗ ಇದು ವರಪುಣ್ಯ ಅಂತಕ್ಕಂಥ ಗಂಟನ್ನು ಕೂಡ ಜೀವನದಲ್ಲಿ ನೀವು ಗಳಿಸ್ಕೊಂಡ್ರಿ ಅಂದರೆ ನಿಮ್ಮ ಜನ್ಮ ಸಫಲತೆ ಆಗ್ತದ. ನಿಮಗೆ ಮುಂದೆ ಒಂದಿನ ಪ್ರಸಂಗ ಬಂದಾಗ ನಿಮಗೆ ಅದು ಅನುಕೂಲತೆ ಮಾಡಿ ಕೊಡುತ್ತದ. ಇದು ಪುಣ್ಯದ ಗಂಟ ಸಂಗ್ರಹ ಆಗಬೇಕಾದ್ರೆ ನೀವು ಏನು ಮಾಡ್ಬೇಕಂತ ನಿನ್ನೆ ಏನು ಹೇಳಿನಿ? ದಾನ ಧರ್ಮ ಪರೋಪಕಾರ ನಿತ್ಯದಿ ಆ ಗುರುನಾಮ ಸ್ಮರಣೆಯನ್ನು ಭಜಿಸಿದ್ರ ಜೊತೆಗೇನೆ ಪರೋಪಕಾರ ದಾನ ಧರ್ಮ ಇದ್ದಿದ್ರಾಗ ಮಾಡಿಕೊಂಡು ಹೋದ್ರಿ ಅಂದ್ರೆ ಅದು ಪುಣ್ಯದ ಗಂಟ ಅವಾಗವಾಗ ಅವಾಗ ಜಮಾ ಆಗಿ ನಿಮ್ಮ ಬಳಿ ಉಳಿತದ. ಮುಂದೆ ಒಂದಿನ ನಿಮ್ಮ ಕಷ್ಟ ಕಾಲ ಬಂದಾಗ ಅದು ನಿಮಗ ಏನು ಮಾಡ್ತದ? ಕಾಯ್ತದ, ಕಾಪಾಡ್ತದ. ಹೆಂಗೆ ಕಾಪಾಡ್ತದ ಅಂತೀರೇನು ನೀವು? ನಿಮ್ಮ ಭಾಷೆದಾಗ ಹೇಳ್ಬೇಕು ನಾ ಅಂದ್ರೆ ನಿಮಗೆಲ್ಲರಿಗೆ ಗುರುತಿದ್ದ ಮಾತ. ಯಾರು ಪಂಚ ಪಾಂಡವರು ಅಂತೇಳಿ ಆಗಿ ಹೋದರು. ಪಂಚ ಪಾಂಡವರು ತಮಗೆಲ್ಲರಿಗೆ ಗುರುತದ.
ಅದರೊಳಗೆ ದ್ರೌಪದಿ ದೇವಿ ಗೊತ್ತದಲ್ಲ. ದ್ರೌಪದಿ ದೇವಿ ಒಂದಿನ ನದಿ ನೀರಿಗೆ ಹೋಗ್ಯಾಳ, ನೀರು ತುಂಬಿಕೊಂಡು ಬರಬೇಕಂತ ನೀರಿಗೆ ಹೋಗ್ಯಾಳ. ನೀರು ತುಂಬಿಕೊಂಡು ಕೊಡ ತಗೊಂಡು ತಲೆ ಮ್ಯಾಲ ಎತ್ಕೋಬೇಕತ್ತಿಳು. ಅದೇ ನದಿ ಒಳಗ ದುರ್ವಾಸ ಮಹರ್ಷಿಗಳು ಜಳಕಕ್ಕೆ ಕುಂತಿದ್ರು. ದುರ್ವಾಸ ಮಹರ್ಷಿಗಳು ಹ್ಯಾಂಗೆ ಇರ್ತೀರಂದ್ರ ನಮಗತ್ಲೆ ಚಲೋ ಇಸ್ತ್ರಿ ಹೊಡೆದ ಅರಿವಿ, ಆ ರೇಷ್ಮಿ ಲುಂಗಿ ಇಂಥವ್ಯಾನ್ ಇದ್ದಿದ್ದಿಲ್ಲ ಅವರು. ಅವರೊಂದು ಕುಂಡಿಗೆ ಒಂದೊಂದು ಲಂಗುಟದ ಹೈಕೊಂಡು ಆ ಸುಮ್ಮ ಮರ್ಯಾದೆ ಮುಚ್ಚಾಕಂತೇಳಿ ಹಂಗೆ ಹೈಕೋತಿದ್ರು. ಅದೊಂದು ಲಂಗುಟ ಹೈಕೊಂಡು ಆ ಜಳಕಕ್ಕೆ ಹೋಗಿರು. ಆ ನೀರಿನ ಸೆಳವಿಗೆ ಅವರು ಹುಟ್ಟಿರ್ತಕ್ಕಂಥ ಲಂಗುಟ ಹರ್ಕೊಂಡು ಹೋಗಿತ್ತು. ಅವಾಗ ಈಕಿ ದ್ರೌಪದಿ ದೇವಿ ಒದರ್ತಾಳ. ಯಾರಿಗೆ ಒದರ್ತಾಳ? ದುರ್ವಾಸ ಮಹರ್ಷಿಗಳಿಗೆ ಒದರ್ತಾಳ. ಗುರುಗಳೇ, ಅಪ್ಪ ನೀವು ಜರ ನೀರಂದ ಹೊರಗೆ ಬರ್ರಿ, ನಿಮ್ಮ ಪಾದ ದರ್ಶನ ಮಾಡಿಕೊಂಡು ನಾ ಹೋಗ್ತೀನಿ ಅಂದಾಗ ಅವಾಗ ದುರ್ವಾಸ ಮಹರ್ಷಿಗಳ ಥರ, ಮಾ ತಾಯಿ ನಾ ಬರುವಂಥ ಪ್ರಸಂಗದೊಳಗೆ ಇಲ್ಲಮ್ಮ ಇಲ್ಲಮ್ಮ ಇಲ್ಲ ಅಂದಾಗ ಈಕೆ ಗುರುತಾಯಿತು, ಈಕೆ ಗುರುತಾಯಿತು. ಬಹುತೇಕ ಅವರು ಹುಟ್ಟಿರ್ತಕ್ಕಂಥ ಪಡಿಕೆ ಹರ್ಕೊಂಡು ಹೋಗ್ಯಾದ ನೀರಾಗ ಗುರುತಾಯಿತು. ತನ್ನ ಮೈ ಮೇಲೆ ಹುಟ್ಟಾಳ ಜರದ ಪಿತಾಂಬರ ಶೀರಿ ಬಹುತೇಕ ಎಷ್ಟು ಸಾವಿರದಿತ್ತು ಆಗಿನ ಕಾಲದಾಗ. ಆದ್ರೆ ಆಕಿ ಶೀರಿಗೆ ಬೆಲೆ ಕೊಡಲಿಲ್ಲ. ದುರ್ವಾಸ ಮಹರ್ಷಿಗಳ ದರ್ಶನ ಮಾಡಿಕೊಂಡು ಹೋಗಬೇಕು ಅಂತಕ್ಕಂಥ ಮನೋಭಾವನೆ ಇಟ್ಟುಕೊಂಡು ತಾವು ಹುಟ್ಟಿರ್ತಕ್ಕಂಥ ಜರದ ಪಿತಾಂಬರದ ಶರಗ ಅರ್ಧ ಹರಿದು ಆ ನೀರಾಗ ಒಗದಳು. ದುರ್ವಾಸ ಮಹರ್ಷಿಗಳು ತಮ್ಮ ಟೊಂಕಿಗೆ ಸುತ್ತಕೊಂಡು ಬಂದು ಹೊರಗೆ ನಿಂತರು. ದ್ರೌಪದಿ ದೇವಿ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡಿದಳು. ಅವಾಗ ದುರ್ವಾಸ ಮಹರ್ಷಿಗಳು ಆ ದ್ರೌಪದಿ ದೇವಿಗೆ ಆಶೀರ್ವಾದ ಮಾಡ್ತಾರೆ. ಏನಂತ ಆಶೀರ್ವಾದ ಮಾಡ್ತಾರ? ಹೇ ತಾಯಿ, ಇಂಥ ನದಿ ಒಳಗ ನಾವು ಹುಟ್ಟಿರ್ತಕ್ಕಂಥ ಲಂಗೋಟ ಹರಿದು ಹೋಗಿ ನನ್ನ ಮಾನ ಹೋಗುವಂಥ ಸಮಯ ಇತ್ತು ತಾಯಿ. ನನ್ನ ಮಾನ ಹೋಗ್ತದ ಅನ್ನೋದು ವಿಚಾರ ಕಂಡು ನಿನ್ನ ಮ್ಯಾಲ, ನಿನ್ನ ಮೈ ಮ್ಯಾಲ ಹುಟ್ಟಿರ್ತಕ್ಕಂಥ ಜರದ ಪೀತಾಂಬರ ಅರ್ಧ ಹರಿದು ನನ್ನ ಮಾನ ಕಾಪಾಡಿ ಅಂದ್ರ, ಅರ್ಧ ಶೀರಿ ಶರಗ ಹರಿದ ನನ್ನ ಮಾನ ಕಾಪಾಡಿ ಅಂದ್ರ, ನಿನ್ನ ಮಾನ ಹೋಗು ಎಳೆದಾಗ ಇದು ಅರ್ಧ ಮೊಳ ಶೀರಿ ಸಾವಿರ ಮೊಳಗಟ್ಲೆ ಶೀರಿಯಾಗಿ ಬಂದು ನಿನ್ನ ಮಾನ ಕಾಪಾಡಲಿ ಅಂತ ಆಶೀರ್ವಾದ ಮಾಡಿದ್ರು. ಆಶೀರ್ವಾದ ಮಾಡಿದ್ರು. ಮುಂದೆ ಒಂದಿನ ಕೌರವರು ಪಾಂಡವರಲ್ಲಿ ಯುದ್ಧ ನಡೀತು. ದುಶ್ಯಾಸನ, ಪಾಪಿ ದುಶ್ಯಾಸನ ದ್ರೌಪದಿ ದೇವಿದು ಶೀರಿ ಶರಗ ಆಕಿನ ಮಾನಭಂಗ ಮಾಡ್ಬೇಕಂತ ಹೇಳಿ ಆಕಿನ ಶೀರಿ ಜೊಗ್ಲಕತ್ತ ಪಾಪಿಗೇಡಿ.
ಇವ ಶೀರಿ ಜೊಗತಿದ್ದ. ಅಲ್ಲಿ ದುರ್ವಾಸ ಮಹರ್ಷಿಗಳ ಆಶೀರ್ವಾದ ಮಾಡಿರು. ಅವಾಗ ದ್ರೌಪದಿ ದೇವಿ ಎತ್ತಾಳ, ಹೇ ಭಗವಂತ, ಯಪ್ಪ ಎಲ್ಲದಿಯೋ, ಇಂಥ ತುಂಬಿದ ಸಭದಾಗ ದುರ್ಯೋಧನ ನನ್ನ ಮಾನ ಹರಾಜು ಮಾಡ್ಬೇಕಂತೇಳಿ ನನ್ನ ಮೈ ಮ್ಯಾಲಿನ ಶೀರಿ ಕಳಿಲಕತ್ತಾನ. ಕೃಷ್ಣ ಎಲ್ಲಿದಿ ಬಾರಪ್ಪ, ನನ್ನ ಮಾನ ಕಾಪಾಡತ್ತೇಳಿ ಆ ತಾಯಿ ಕೂಗದಾಗ ಇವ ಹ್ಯಾಂಗ ದುರ್ಯೋಧನ ಹ್ಯಾಂಗ ಶೀರಿ ಈ ಕಡೆ ಜೋಗ್ತಿದ್ದಲ್ಲ, ಹಂಗ 1000 ಮೊಳ ಶೀರಿ ಕೃಷ್ಣ ಬಿಟ್ಟಾಕಿನ ಮಾನ ಕಾಪಾಡಿದ.
ಹೇ ಕೃಷ್ಣ,
ಹೌದು.
ಹೇ ಶ್ರೀಕೃಷ್ಣ, ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ.
ಹೌದು.
ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ.
ತೆರೆಸಿದೆಯೋ.
ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು.
ಆಹಾ.
ಹೇ ಕೃಷ್ಣ, ಹೇ ಶ್ರೀಕೃಷ್ಣ.
ಬಹಳ ಅದ್ಭುತವಾಗಿ ಹಾಡಿದ್ರು ಗವಾಯಿಗಳು. ಒಂದೇ ನೋಡಿ ಹಾಡ್ಲಿಕ್ಕರೆ ಅದು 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 ಎಂಥ ವಿಷಯ ಅದ ನೋಡ್ರಿ. ಅದ್ರಾಗ ಯಾವಾಗ ಅವ ದುರ್ಯೋಧನ ಶೀರಿ ಸೆಳಿತಿದ್ದ, ಆಕಿ ಕೃಷ್ಣಗ ನೆನದಾಗ ಕೃಷ್ಣ 1000 ಮೊಳ ಶೀರಿ ಬಿಟ್ಟ. ಶೀರಿ ಬಣ್ಣ ಬಣ್ಣದ ಶೀರಿ ಬಿಡ್ತಿದ್ದ. ಇವ್ಯಾನ್ ನಿಂತಿದ್ ನೋಡು, 101 ಮಂದಿ ಕೌರವ್ರ ಹೆಂಡ್ರು. ಇವು ಶೀರಿ ನೋಡ್ಲಕತ್ತು, ಇದ್ಯಾನು ವಿಚಿತ್ರ, ಅವ ಶೀರಿ ಜೊಗತಾನ, ಇವ ಶೀರಿ 1000 ಮೊಳದಗಟ್ಲೆ ಬರ್ಲಕತ್ತದ, ಕಲರ್ ಕಲರ್ ಶೀರಿ ಬಿಡ್ಲಕತ್ತಾನ ಪರಮಾತ್ಮ. ಆ ಶೀರಿ ನೋಡಿ ಯುವಕರು ಹೆಂಡ್ರ ಮನಸ್ಸು ಬದಲಾಯ್ತು. ಹೆಂಗೆ ಬದಲಾಯ್ತು? ಶೀರಿ ನೋಡಿದ ಕೂಡಲೇ ಹೌದ್ಯಾರ ನೋಡಿ ನೀವು, ಓಣ್ಯಾಗ ಒಬ್ಬಾಕಿ ತಾಯಿ ತೊಗೊಂಡು ಬಂದಳಂದ್ರೆ ಮರ್ದಿನ ಗಂಡನ ಬಲಿ 4000 ತೊಗೊಂಡು ಈಕಿ ಅವನು ತೊಗೊಂಡು ಬರಾಕಿನೇ. ಆ ಹೆಣ್ಮಕ್ಳು ಅದ್ರ ಮ್ಯಾಲ ಮೋಹ ಇರ್ತದ. ಅವಾಗ 1000 ಮೊಳದಗಟ್ಲೆ ಸೀರೆ ಕಲರ್ ಕಲರ್ ಬಿಡ್ಲಕತ್ತಾನ ಕೃಷ್ಣ. ಈ ಕಡೆ ಆಕೆ ಹಿಂಗೆ ಸುತ್ಕೋತಿದ್ದಳು, ಇವ ಹಂಗ ಜೋಗತಿದ್ದ. ಅವಾಗ ಆ ಕಡೆ ಸೀರೆ ಡಿಗ್ಗಿ ಡಿಗ್ಗಿ ಬೀಳಕತ್ತದ. ಆ ಕಲರ್ ಕಲರ್ ಸೀರೆ ಪರಮಾತ್ಮ ಬಿಡೋದು ಕಂಡು 101 ಮಂದಿ ಕೌರವರ ಹೆಂಡ್ರು ಅದನ್ನು ನೋಡಿ ಅವಕ ತಡೆಯೋದಾಗಲಿಲ್ಲ. ಅವು ತಮ್ಮ ಮೈ ಮ್ಯಾಲ ಹುಟ್ಟಿದ ಅರಿವಿ ಕಳೆದ ಸೀರೆ ಕಳೆದೋಗಿತ್ತಿದ್ದು. ಈ ಕಡೆ ಏನು ಡಿಗ್ಗಿ ಬಿದ್ದಿತ್ತಲ್ಲ ಥರ ಥರದ ಕಲರ್ ಕಲರ್ ಸೀರೆ ಅವು ಸುತ್ಕೊಳಕತ್ತು ಅಂತ ನೋಡಿ.
ಕೃಷ್ಣ ಪರಮಾತ್ಮ ತಿಳ್ಕೊಂಡ, ಒಬ್ಬಕ್ಕೆ ಮಾನಭಂಗ ಮಾಡ್ಲಕತ್ತಾರ, ಆಕಿನ ಸಲುವಾಗಿ ಇಟ್ಟು ಸೀರೆ ಬೀಳಕತ್ತೀನಂದ್ರ ಅವು 101 ಕೌರವ್ರ ಹೆಂಡ್ರು ಹುಚ್ಚದ್ದ ಅವು ಸೀರೆ ತಮ್ಮ ಹುಟ್ಟಿದ ಸೀರೆ ಕಳೆದು ಇವು ಉಟ್ಕೊಳಕತ್ತಾವಂದ್ರ ಅವಕ್ರ ಮಾನ ನಾ ಹರಾಜು ಹಾಕ್ಬೇಕಂತೇಳಿ ಇವು ತಮ್ಮ ಮೈ ಮ್ಯಾಲ ಹುಟ್ಟಿದ ಸೀರೆ ತಾವು ಕಳೆದು ಒಗ್ಯದ್ರಾಗ ಆ ಸೀರೆನೇ ಮಟ್ಟ ಮಾಯಿ ಮಾಡಿಬಿಟ್ಟ ಅಂತ ನೋಡಿ. ಮಟ್ಟ ಮಾಯಿ ಮಾಡಿಬಿಟ್ಟ ಅಂತ. ಒಬ್ಬಕ್ಕಿ ಪಂಚ ಪಾಂಡವರ ಹೆಂಡತಿ ಯಾರೇ? ದ್ರೌಪದಿ. ದ್ರೌಪದಿ, ದ್ರೌಪದಿ ದೇವಿ ಮಾನ ಹರಾಜಕ್ಕೋಸ್ಕರವಾಗಿ ಕಳೆದಿರ್ತಕ್ಕಂಥದ್ದು ಇಲ್ಲಿ ಏನೈತಿ? ಏನೈತಿ? ಇದು ಹೇಳಿದ ತಾತ್ಪರ್ಯ ಏನೈತಿ ಅಂತ ಕೇಳಿದರೆ, ಅಕ್ಕಿ ಅಲ್ಲಿ ಅರ್ಧ ಸೀರೆ ಹರಿದು ಕೊಟ್ಟು ಪುಣ್ಯದ ಗಂಟು ಸಂಗ್ರಹ ಮಾಡಿಕೊಂಡೇಳು. ಅರ್ಧ ಸೀರೆ ಹರಿದು ಕೊಟ್ಟಿದ್ದಳಲ್ಲ, ಅದನ್ನು ಪುಣ್ಯ ಆಕಿನಲ್ಲಿ ಜಮಾ ಆಗಿತ್ತು. ಮುಂದೆ ಆಕಿಂದ ಒಂದಿನ ಮಾನ ಹರಾಜಾಗು ಎಳೆದಾಗ ಅದೇ ಪುಣ್ಯದ ಗಂಟ ಈಕಿಗೆ ಕಾಪಾಡ್ತು. ಖರೆ ಹಿಂಗೆ ಯಾಕಾಯ್ತು ಅಂದ್ರೆ, 101 ಮಂದಿ ಕೌರವರು, ಐದು ಮಂದಿ ಪಂಚ ಪಾಂಡವರು, ಪಾಂಡವರು ಐದು ಮಂದಿ ಹೆಂಡತಿಕ್ಕಿ ದ್ರೌಪದಿ. ಯಾರ್ದ ಅಂದ್ರೆ ಹಿಂದ? ಭಾಳ ಒಳ್ಳೆ ವಿಷಯ ಅದ, ಕೇಳ್ರಿ. ಬಹುತೇಕ ಮತ್ತೊಮ್ಮೆ ನಾನು ಹೇಳ್ತೀನಂದ್ರೆ ನನಗೆ ಸಹಿತ ನೆನಪಿ.